ತಗೋ ಪಟ್.
ಬೀದರ್ನ ಬೀದರ್ನ ಹಳೆಯ ಆದರ್ಶ ಕಾಲೋನಿಯಲ್ಲಿ ಏರ್ಫೋರ್ಸ್ ಕಾಂಪೌಂಡ್ ಹತ್ರ ಅತ್ಯಂತ ಏಷ್ಯಾ ಖಂಡದಲ್ಲಿ ಏಷ್ಯಾ ಖಂಡದಲ್ಲಿ ಎರಡನೇ ಅತ್ಯಂತ ವಿಷಕಾರಿಯಾದಂತಹ ಕೊಳಕು ಮಂಡಲ ಹಾವನ್ನು ಈಗ ನೋಡ್ರಿ ಯಾವ ರೀತಿ ಸುರಕ್ಷೆ ಮಾಡ್ಬೇಕಂತೇಳಿ.
ಹಿಂದೆ ಅಪ್ಪಾಜಿ ನೀವು ಜರ ಹಿಂದೆ.
ಏ ಏ ಏ ಏ
ಅವಾಜ್ ಹೆಂಗ್ ಮಾಡ್ತ ನೋಡು.
ವಿಸಿಲ್ ನೋಡ್ರಿ ಯಾವ ತರ ಮಾಡ್ತದ. ಅದು ಯಾವ ಭಯ ಕಾಣ್ತದಲ್ಲ ಆ ಆ ಸಮಯದಾಗ ಏನ್ ಮಾಡ್ತದ, ವಿಸಿಲ್ ಆಗ್ತದೆ ಮತ್ತು ವಿತಿನ್ ಸೆಕೆಂಡ್ ಬೈಟ್ ಆಗೋ ಚಾನ್ಸ್ ಇರ್ತದೆ.
ಅಪ್ಪಾಜಿ ಹಿಂದಾರ ಜರ.
कितना बड़ा है रे ये देख।
ये रसल वाइपर है, एशिया का सबसे
हाँ काटे तो ये सीधा सीधा
काटे तो डायरेक्ट आधा घंटे में।
आधा घंटा में खत्म ही खेल। हाँ खाया वो।
ಅಯ್ಯಯ್ಯಯ್ಯ ಧಮದ.
ನೀವು ಒಳಗೆ ಹೊಡೆದಪ್ಪ.
ನೋಡಿ ಎಷ್ಟು ಯಾವ ಸಮಯದಾಗ ಬೈಟ್ ಆಗ್ತದಂತ ಹೇಳಿಕ್ಕಾಗಲ್ಲ. ಏ, ಏ, ನೋಡಿ, ಇದ್ರ ಹೆಸರು ಕನ್ನಡದಲ್ಲಿ ಕೊಳಕು ಮಂಡಲ ಅಂತ ಹೇಳಿ ಕರೀತಾರ, ಆಮೇಲೆ ಕನ್ನಡಿ ಹಾವನ್ನು ಕರೀತಾರ, ಆಮೇಲೆ ಇಂಗ್ಲೀಷ್ ಒಳಗೆ ರಸಲ್ ವೈಪರ್ ಅಂತೇಳಿ. ಇದ್ರ ಹಲ್ಲು ಒಂದ್ ಇಂಚಸ್ ಆಗಿರ್ತದೆ. ಇದರಲ್ಲಿ ಹಿಮೋಟಾಕ್ಸಿಕ್ ವಿಷ ಇರುತ್ತೆ. ಜಾಸ್ತಿ ಇರೋದೆಲ್ಲ ಒಣ ಹುಲ್ಲು, ಒಣ ಕಟ್ಟಿಗೆಯಲ್ಲಿ ಜಾಸ್ತಿ ವಾಸ ಆಗ್ತದೆ. ಅತ್ಯಂತ ವಿಷಕಾರಿ ಹಾವು. ವಿಡಿಯೋ ಯಾವಾಗಲೂ ಹಿಂಗೆ ತೆಗೀರಿ, ಆ್ಯಂಗಲ್.
ಖಬರ್.
ओ भाई।
ಸುರಕ್ಷಿತವಾಗಿ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಟ್ಟೆವು. ಆಮೇಲಿಂದ ನಮ್ಮ ನಮ್ಮ ನಿಮ್ಮ ಕರ್ತವ್ಯವಾದಂತಹ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಣೆ ಸಂರಕ್ಷಿಸೋಣ ಮತ್ತು ಪ್ರಕೃತಿಯನ್ನು ಸಮತೋಲನ ಇಡುವಂತಹ ಹಾವುಗಳನ್ನು ನಮ್ಮ ನಿಮ್ಮ ಕರ್ತವ್ಯವಾದಂಥ ಸಂರಕ್ಷಿಸಬೇಕು. ಯಾಕಂದರೆ ಹಾವು ಹೊಡೆಯರ್ಲಿಂದ ಏನೂ ಉಪಯೋಗ ಇಲ್ಲ, ಅದಕ್ಕೆ ಏನೋ ಸಂರಕ್ಷಣೆ ಮಾಡೋದ್ರಿಂದ ನಮಗೆ ಉಪಯೋಗ ಅದ. ಯಾಕಂದ್ರೆ ರೈತನ ಮಿತ್ರ ಅದ. ಆಮೇಲೆ ಏನಂತಂದ್ರೆ ಅದ್ರ ವಿಷಲಿಂದ ಆ್ಯಂಟಿ ವೆನಮ್ ರೆಡಿ ಆಗ್ತದೆ, ಅದ್ರ ವಿಷಲಿಂದ ಕ್ಯಾನ್ಸರ್ ಕಂಡಿಡಿಯಂಥ ಔಷಧಿ ರೆಡಿ ಆಗ್ತದೆ, ಮತ್ತು ಅದ್ರ ವಿಷಲಿಂದ ಪೇನ್ ಕಿಲ್ಲರ್ ರೆಡಿ ಆಗ್ತದೆ. ದಯವಿಟ್ಟು ಹಾವುಗಳನ್ನು ಯಾರು ಕೊಲ್ಲಬೇಡ್ರಿ. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದ.